ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಸಾಕಷ್ಟು ವಿಚಾರಗಳು ನಿಮ್ಮ ವಿಡಿಯೋಗಳಲ್ಲಿ ಪರಿಹಾರಗಳು ತುಂಬ development ಮಾಡಿಕೊಟ್ಟೈತೆ ಜೀವನ.
ಹೌದು ಸರ್, ಹೌದು.
ಸಾಕಷ್ಟು ಜನ ನಿಮ್ಮ ಪರವಾಗಿ ಮಾತಾಡಿದ್ದಾರೆ. ಏನೂ ಇಲ್ಲದೆ ಇರೋರು ಇವತ್ತು ನಾವು ಚೆನ್ನಾಗಿದ್ದೀವಿ ಸರ್ ಅಂತೇಳಿ ಅವರು ತುಂಬ ಒಂದು ಆತ್ಮೀಯವಾಗಿ ಸಂತೋಷವಾಗಿ ಮಾತಾಡಿದ್ರು. ಸೊ ನೀವು ಕೊಡೋ ಒಂದು ವಿಚಾರಗಳು, ಏನೋ ಒಂದು ವಸ್ತುಗಳನ್ನ ಈಗ ಕೊಡ್ತಾ ಇದ್ದೀನಿ, ಆ ವಸ್ತುಗಳು ಕೂಡ ಅವರನ್ನು ಅಭಿವೃದ್ಧಿಗೆ ದಾರಿನ ತೋರಿಸುತ್ತೆ. ಅವ್ರು ಸುಮ್ಮನೆ ಇದ್ದರೂ ಅವ್ರಿಗೆ ಕೆಲಸಗಳು ಹುಡ್ಕೊಂಡು ಬರ್ತವೆ ಅಂತ.
ಹೌದು ಹೌದು ಸರ್.
ಸೊ ಆ ಥರದ್ದೊಂದು ನಿಮ್ಮಲ್ಲಿ ಕಾನ್ಸೆಪ್ಟ್ ಮಾಡಿದ್ದೀರ.
ಹೌದು.
ಆ ಒಂದು ಏನೆಲ್ಲ ವಿಚಾರಗಳು ಯಾರಿಗೆ ಆ ಒಂದು ನೀವು ಕೊಡೋ ತಾಯ್ತನೋ ಇಲ್ಲ ವಸ್ತುನೋ ಅವು ಪವರ್ ಏನಿರುತ್ತೆ, ಸೊ ಅದರಲ್ಲಿ ನಮ್ಮ ವೀಕ್ಷಕರು ಅವರಾಗ ಅವರೇ ಮಾಡ್ಕೋಬೋದಾ ಅವುಗಳನ್ನ, ಇಲ್ಲ ನಿಮ್ಮ ಹತ್ರಕ್ಕೆ ಬಂದರೆ ಆ ಒಂದು ಏನು ನೀವು ಮಾಡಿಕೊಡ್ತೀರಲ್ಲ, ಒಂದು ಯಾರಿಗೋ ಒಬ್ರಿಗೆ ಮಾಡಿಕೊಡ್ಬೇಕು ಅಂದರೆ ಅದಕ್ಕೆ ಎಷ್ಟು ಸಮಯ ತೊಗೋತೀರಾ ಮತ್ತು ಏನೆಲ್ಲ ವಿಚಾರಗಳು ಅದರಲ್ಲಿ ಏನೆಲ್ಲ ಒಂದು ಮೂಲಿಕೆಗಳು ಇನ್ನೊಂದು ಏನೋ ಒಂದು ಹಾಕಿರ್ತೀರ ಅಂತ ಇಟ್ಕೊಳ್ಳೋಣ.
ಹೌದು ಹೌದು.
ಸೊ ಏನು ಮಾಡ್ತೀರಾ, ಯಾವ ಥರ ಅದನ್ನು ರೆಡಿ ಮಾಡಿರ್ತೀರ?
ಸರ್, ಆ್ಯಕ್ಚುಲಿ ಇದು 1,000 ಥರ ಏನೇ ಕೆಲಸ ಇರಲಿ ಸರ್, ನಾವು ವೀಕ್ಷಕರಿಗೆ ಏನು ಹೇಳ್ತೀನಿ ಅಂದರೆ 1,000 ಅಂದರೆ ನಾವು 1,000 ಅಂತೀವಿ, ಅದು 10,000 ಥರ ಕೆಲಸ ಇರಲಿ, ಏನೇ ಕೆಲಸ ಇರಲಿ ಒಳ್ಳೇದೇ ಮಾಡ್ಕೊಡ್ತೀವಿ, ಯಾರಿಗೂ ಕೆಟ್ಟದ್ದು ಮಾಡಲ್ಲ. ಇದೊಂದು ನಮ್ಮ ವೀಕ್ಷಕರು ಯಾರು ಕೆಟ್ಟದ ಬಗ್ಗೆ ಕೇಳಬೇಡಿ ನನ್ನ ಹತ್ರ. ಒಳ್ಳೇದಾಗಬೇಕಾ ಏನು ಬೇಕಾದರೂ ಕೇಳಿ, 1,000 ಥರ ಕೆಲಸ ಮಾಡ್ಕೊಡ್ತೀವಿ, ನಿಮಗೆ ಕಣ್ಣು ಮುಂದೆ ರಿಸಲ್ಟ್ ಕೊಡ್ತೀವಿ. ಇಲ್ಲ ಅಂದರೆ ನೀವು ನಮಗೆ ಕಾಲ್ ಮಾಡಿ ಡೈರೆಕ್ಟಾಗಿ ಕೇಳ್ಬೋದು, ನಿಮ್ಗೆ ಒಳ್ಳೇದಾಗೋವರೆಗೂ ನಾವು ನಿಮ್ಮನ್ನು ಬಿಡೋದಿಲ್ಲ. ಅವ್ರು ಹೇಳಿದ್ರು ಒಂದು ತಾಯ್ತ ಕೊಟ್ಟಾಗ ಒಳ್ಳೆ, ಲಾಸ್ಟ್ ಎಪಿಸೋಡಲ್ಲಿ ತುಂಬ ಜನ ಹೇಳಿದ್ರು ನಮಗೆ ತಾಯ್ತ ಕೊಟ್ಟ ಮೇಲೆ ಒಳ್ಳೇದಾಯಿತು.
ಓಕೆ.
ಈಗ ನೋಡಿ ಸರ್, ಈಗ ಕೆಲವರು ಒಂದು ಸೈಟ್ ಲೇಔಟ್ ಡೆವಲಪ್ ಮಾಡಿರ್ತಾರೆ, ಸೈಟ್ಗಳು ಸೇಲೇ ಆಗಿರಲ್ಲ, ಅಂಥದಕ್ಕೆ ನಾವು ಪರಿಹಾರ ಕೊಡ್ತೀವಿ. ಅದು ನೀವು ಕೇಳಿದರೆ ವೀಕ್ಷಕರಾಗಿ ವೀಕ್ಷಕರೇ ಮಾಡ್ಕೋಬೋದಾ ಅಂತ, ಇಲ್ಲ ಸರ್, ಅದು ಯಾರೂ ಮಾಡ್ಕೊಳಕ್ಕಾಗಲ್ಲ, ಅದು ನಮ್ಮ ಹತ್ರ ಬರಲೇಬೇಕು.
ಸೊ ನಿಮ್ಮ ಹತ್ರ ಬರಲೇಬೇಕು.
ಇಲ್ಲ ನಾವು ಅದನ್ನು ಕೊರಿಯರ್ ಮುಖಾಂತರನೋ ಇಲ್ಲ ಅವ್ರದ್ದು ಅಡ್ರೆಸ್ ತೊಗೊಂಡು ನಾವು ಅವ್ರಿಗೆ ಯಾವ ಸಮಸ್ಯೆಗೆ ಪರಿಹಾರ ಇದೆಯೋ ಆ ಸಮಸ್ಯೆಗೆ ಪರ್ಟಿಕ್ಯುಲರ್ಲಿ ಮಾಡಿಕೊಡ್ತೀವಿ. ಅದು ವಿತಿನ್ 15 ಡೇಸಿಂದ ವರ್ಕ್ ಆಗುತ್ತೆ, ಅದು 11 ಡೇಸಿಂದನೂ ವರ್ಕ್ ಆಗುತ್ತೆ, 8 ಡೇಸಿಂದನೇ ವರ್ಕ್ ಆಗಿಬಿಡುತ್ತೆ.
15 ದಿವಸದಲ್ಲೇ.
ಈಗ ಒಂದು ಮನುಷ್ಯ ದುಡಿತಾನೆ ಇರ್ತಾನೆ, ಕೈಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ. ಅವಾಗ ಏನು ಮಾಡಬೇಕಂದ್ರೆ ಅವರು ಒಂದು ಈ ಥರ ನಾವು ಏನಾದರೂ ಒಂದು ಮಾಡಿಕೊಟ್ಟಾಗ ಒಂದು ವಸ್ತುನ ಅದನ್ನು ಅವರು ನಾವು ಹೇಳ್ತೀವಿ, ನಾವು ಇಲ್ಲಿ 99% ನಾವೇ ಪೂಜೆ ಮಾಡಿ ಕೊಟ್ಟಿರ್ತೀವಿ, ಇನ್ನು 1% ಪೂಜೆ ಅವ್ರಿಗೆ ಹೇಳಿರ್ತೀವಿ ನಾವು, ಇನ್ನೊಂದು ಪರ್ಸೆಂಟ್ ಕೆಲವೊಂದು ಪರಿಹಾರ ಹೇಳಿರ್ತೀವಿ. ಅದನ್ನು ಮಾಡಿಕೊಂಡು ನೀಟಾಗಿ ಅವ್ರ ಜೊತೇಲಿ ಇಟ್ಕೊಂಡ್ರೆ ಸಾಕು, ಅವ್ರಿಗೆ 100% ರಿಸಲ್ಟ್ ಸಿಕ್ಕುತ್ತೆ. ತುಂಬ ಹಣಕಾಸಿನ ಸಮಸ್ಯೆ ಇರೋದಕ್ಕೆ ಮಾಡಿಕೊಡ್ತೀವಿ. ಈಗ ಎಷ್ಟೋ ಲೇಔಟ್ಗಳು ಮಾಡಿರ್ತಾರೆ, ಅಲ್ಲಿ ಸೈಟ್ಗಳೇ ಸೇಲ್ ಆಗಿರಲ್ಲ, ಅಂಥದಕ್ಕೆ 100% ಮಾಡ್ಕೊಡ್ತೀವಿ, ಎಲ್ಲದಕ್ಕೂ 100% ಮಾಡ್ಕೊಡ್ತೀವಿ, ಯಾವುದು 50 ಅನ್ನೋದೇ ಇಲ್ಲ. ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ನಮ್ಮ ವೀಕ್ಷಕರು ಡೈರೆಕ್ಟಾಗಿ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಕೇಳ್ಬೋದು, ಓಪನಾಗಿ ಮಾತಾಡ್ಬೋದು, ಯಾರೂ ಭಯ ಪಡಬೇಕಾಗಿಲ್ಲ, ಸಂಕೋಚ ಪಡಬೇಕಾಗಿಲ್ಲ, ಧೈರ್ಯವಾಗಿ ಕೇಳ್ಬೋದು, ಯಾಕೆ ಸ್ವಾಮಿ ನಮಗೆ ಕೆಲಸ ಆಗಲಿಲ್ಲ ಅಂತ. ಆ ಕೆಲಸ ಆಗೋವರೆಗೂ ನಾವು ಅವ್ರನ್ನ ಬಿಡೋದೇ ಇಲ್ಲ, 100% ಬಿಡಲ್ಲ.
ಓಕೆ, ಫಾಲೋಅಪ್ ಇರ್ತೀರ.
ಈ ಸೈಟ್ಗಳು ಸೇಲ್ ಆಗಿರಲ್ಲ, ಫ್ಲಾಟ್ಗಳು ಸೇಲ್ ಆಗಿರಲ್ಲ, ಇಲ್ಲ ಒಂದು ದೊಡ್ಡ ದೊಡ್ಡ ಶೋರೂಮ್ಗಳನ್ನ ಓಪನ್ ಮಾಡಿರ್ತಾರೆ, ಸಿಮೆಂಟು, ಪೈಪು, ಅವ್ರವ್ರ ಬಿಸ್ನೆಸ್ ತಕ್ಕಾಗೆ ಅವರು ವ್ಯಾಪಾರ ಅಭಿವೃದ್ಧಿ ಇರೋದಿಲ್ಲ. ಅಂಥದಕ್ಕೆಲ್ಲ ಮಾಡಿ ನಾವು ಕೆಲವೊಂದು ಐಟಮ್ಗಳನ್ನ ಮಾಡಿ ಕಳಿಸ್ಕೊಡ್ತೀವಿ, ಕೊರಿಯರೆಲ್ಲ ಕಳಿಸ್ಕೊಡ್ತೀವಿ. ಕೆಲವೊಂದು ನಾವು ಅವ್ರ ಹತ್ರ ಡೀಟೇಲ್ಸ್ ಕೇಳ್ತೀವಿ, ಅದನ್ನೆಲ್ಲ ನೀಟಾಗಿ ಕಳಿಸ್ಕೊಡ್ಬೇಕು ನಮಗೆ. ಏನಂದರೆ ಅವ್ರದ್ದು ಫೋಟೋ ಕೇಳ್ಬೋದು, ಇಲ್ಲ ಅವರು ಆಫೀಸ್ ಅಡ್ರೆಸ್ ಕೇಳ್ಬೋದು, ಇಲ್ಲ ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕೇಳ್ಬೋದು. ಏನೇ ಕೇಳಿದ್ರು ಅವರು ನೀಟಾಗಿ ನಮಗೆ ನಾವು ಕೇಳೋ ಅದನ್ನು ನಮಗೆ ಕಳಿಸ್ಕೊಟ್ರೆ ನಾವು ಅದನ್ನು ಖುದ್ದಾಗಿ ನಾವೇ ರೆಡಿ ಮಾಡಿ ಅದನ್ನು ಪೂಜೆ ಮಾಡಿ 99% ನಾವೇ ಪೂಜೆ ಮಾಡಿಬಿಟ್ಟಿರ್ತೀವಿ, ಇಲ್ಲಿ ಒಳ್ಳೇದಾಗೇ ಆಗಬೇಕು ಅಂತ. 1% ಅವ್ರಿಗೆ ಪರಿಹಾರ ಕೊಟ್ಟಿರ್ತೀವಿ ಅಷ್ಟೇ. ಅದನ್ನು ಅವ್ರಿಗೆ ಕಳಿಸ್ಕೊಡ್ತೀವಿ. ಅದನ್ನು ಶುದ್ಧವಾಗಿ ಇಟ್ಕೊಂಡು ನಾವೇನು ಹೇಳ್ತೀವೋ ಅದನ್ನು ಮಾಡಿದ್ರೆ ಕಣ್ಮುಂದೆ 100ಕ್ಕೆ 100% ರಿಸಲ್ಟ್ ಸಿಗುತ್ತೆ. 1000 ಥರ ಕೆಲಸ ಇರಲಿ ನಾವು ಮಾಡಿಕೊಡ್ತೀವಿ ಸರ್.
ಸೊ ಇದು ಆಪ್ಷನ್ಸ್ ಇದೆ.
ಆಪ್ಷನ್ನು ಯಾಕೆ ಅಂತಂದರೆ ನಾನು ಇಷ್ಟು ವರ್ಷ ಒಂದು ಸುಮಾರು ತಿಂಗಳುಗಳಿಂದ ಅಲ್ಲ, ಮೊದಲೆಲ್ಲ ಏನು ಮಾಡ್ತಾ ಇದ್ದೆ, ಒಂದು ಅಕ್ಷತೆ ಕಾಳು ಕೂಡ ಕೊಡ್ತಾ ಇರಲಿಲ್ಲ, ಅದರಲ್ಲೇ ಪರಿಹಾರ ಕೊಡ್ತಾ ಇದ್ದೆ. ಅದು ಕೂಡ ತುಂಬ ಎಲ್ಲರಿಗೂ 99% ಎಲ್ಲರಿಗೂ ವರ್ಕ್ ಆಗಿದೆ. ಇವಾಗ ನಮ್ಮ ಕಡೆಯಿಂದ ಇನ್ನೂ ಕೆಲವೊಂದು ಐಟಮ್ ಇನ್ನೂ ಜನ ನಮ್ಮ ವೀಕ್ಷಕರುಗಳಿಗೆ ತುಂಬ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಇದನ್ನು ಎಕ್ಸ್ಟ್ರಾ ಮಾಡಿಕೊಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ.
ನೀವೀಗ ಏನಾದರೂ ಈ ಥರದ್ದು ಐಟಮು ಒಂದೇ ಸರಿ ಒಂದಷ್ಟು ಮಾಡ್ತೀರೋ ಇಲ್ಲ ಯಾರಿಗೆ ಬೇಕೋ ಅವ್ರಿಗೆ ಅಷ್ಟೇ ಒಂದೊಂದೇ ಮಾಡ್ತೀರೋ? ಸಿಂಗಲ್?
ಇಲ್ಲ ಸರ್, ನಾವು ಒಂದೇ ಸತಿ ಏನೂ ಮಾಡೋದಿಲ್ಲ, ನಾವು ಏನೂ ರೆಡಿನೂ ಮಾಡೋದೇ ಇಲ್ಲ. ಈಗ ಯಾರೋ ನಮ್ಮ ವೀಕ್ಷಕರು ಬಂದು ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ಅವಾಗಲೇ ರೆಡಿ ಮಾಡ್ತೀವಿ ಅದನ್ನು.
ಸೊ ಅದಕ್ಕೆ ಮಾತ್ರ ಸಿಂಗಲ್ ಒಂದೇ ಮಾಡ್ತೀರಾ?
ಅವ್ರದ್ದು ಫೋಟೋ ಬೇಕೇ ಬೇಕು. ಒಂದೇ ಯಾರು ಫೋನ್ ಮಾಡ್ತಾರೋ, ನಮ್ಮ ವೀಕ್ಷಕರು ಯಾರು ನಮ್ಮ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೋ, ಯಾರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೋ, ಪರ್ಟಿಕ್ಯುಲರ್ಲಿ ಅವಾಗಲೇ ರೆಡಿ ಮಾಡಿ ಅದಕ್ಕೆ ಅವತ್ತಿನ ಅಂದರೆ ಅದಕ್ಕೆ ದಿನ ಮುಹೂರ್ತ ಗಳಿಗೆ ಇರುತ್ತೆ. ಯಾವಾಗಂದರೆ ಅದು 24 ಗಂಟೆನೂ ಮಾಡಲ್ಲ ನಾವು.
ಹ್ಞೂ ಹ್ಞೂ
ಅದಕ್ಕೆ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತದಲ್ಲೇ ನಾವು ಮಾಡೋದು, ಬೇರೆ ಟೈಮಲ್ಲಿ ಮಾಡೋದೇ ಇಲ್ಲ ಅದನ್ನು ನಾವು. ಬೆಳಗಿನ ಜಾವ 4 o'clock 5 o'clock ಎದ್ದು ಪರ್ಟಿಕ್ಯುಲರ್ಲಿ ಯಾರು ಅಪಾಯಿಂಟ್ಮೆಂಟ್ ತೊಗೊಂಡಿರ್ತಾರೋ, ಯಾರು ಯಾವ ಸಮಸ್ಯೆ ಕೇಳಿರ್ತಾರೋ ಆ ಸಮಸ್ಯೆಗೆ ನಾವು ಅವಾಗಲೇ ರೆಡಿ ಮಾಡ್ತೀವಿ. ಏನೂ ರೆಡಿ ಮಾಡಿ ಇಟ್ಟಿರಲ್ಲ ನಾವು. ಅದು ಒಂಥರ ಸಾಮೂಹಿಕವಾಗಿ ಒಂದು 10, 15, 50 ಮಾಡಿ ಇಟ್ಬಿಡೋ ಕೇಳ್ಕೇಳ್ದಾರ ಒಂದೊಂದು ಕೊಡೋ ಥರ ಇಲ್ಲ ಇದು.
ಸೊ ಹಂಗಿಲ್ಲ,
ಯಾಕಂದರೆ ಆ ಥರ ಕೊಟ್ಟಾಗ ಏನಾಗುತ್ತೆ ಅಂದರೆ ಫೇಲ್ಯೂರ್ ಆಗಿಬಿಡುತ್ತೆ ಸರ್, ಅದು ರಿಸಲ್ಟ್ ಸಿಕ್ಕಲ್ಲ.
ರಿಸಲ್ಟ್ ಸಿಗಲ್ಲ.
ಯಾಕಂದರೆ ಈಗ ಇವ್ರ ಹೆಸರೇ ಬೇರೆ, ಇವ್ರ ಫೋಟೋನೇ ಬೇರೆ, ಇವ್ರ ಮುಖ ಚೆಹರೆನೇ ಬೇರೆ ಇರುತ್ತೆ, ಬೇರೆಯವ್ರದ್ದು ಬೇರೆ ಇರುತ್ತೆ. ಆವಾಗ ನಾವು ಅದನ್ನು ಸಾಮೂಹಿಕವಾಗಿ ಮಾಡಿ ಇಡೋಕ್ಕಾಗಲ್ಲ. ಇಲ್ಲ, ಯಾರು ಕೇಳ್ತಾರೋ ಅವ್ರಿಗೆ ಇಂಥದ್ದು ಪ್ರಾಬ್ಲಮ್ಗೆ ಇಂಥ ಸೊಲ್ಯೂಷನ್ಗೆ ಇಂಥದ್ದೇ ಮಾಡಬೇಕು ಅನ್ನೋದು ನಮ್ಮಲ್ಲಿ ಇರುತ್ತೆ.
ಸೊ ಫೇಲ್ಯೂರ್ ಆಗುತ್ತೆ.
ಅವಾಗ ಅದನ್ನು ಒಂದು ಐಟಮ್ನ ರೆಡಿ ಮಾಡಿ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ. ಅದನ್ನು ಅವರು ನಾವು ಹೇಳೋ ಥರ ಪರಿಹಾರ ಮಾಡಿಕೊಂಡ್ರೆ 100% ವರ್ಕ್ ಆಗುತ್ತೆ. ಇದು ಆರ್ಥಿಕ ಪರಿಸ್ಥಿತಿ ಮನುಷ್ಯನಿಗೆ ಇಂಡಿವಿಜುವಲಾಗಿ ಮಾಡಿಸ್ಕೋಬೋದು. ಒಂದೊಂದು ನಮ್ಮ ವೀಕ್ಷಕರು ಇಂಡಿವಿಜುವಲಾಗಿ ನಾವೇ ಕಟ್ಕೊಳ್ಳೋದಕ್ಕೆ ಒಂದಿರುತ್ತೆ, ಆಫೀಸ್ಗೆ ಒಂದಿರುತ್ತೆ, ಬಿಸ್ನೆಸ್ಗೆ ಒಂದಿರುತ್ತೆ, ಕಂಪನಿಗೆ ಒಂದಿರುತ್ತೆ, ಮತ್ತು ಎಲ್ಲ ರೀತಿಯಿಂದನೂ ಮಾಡಿಕೊಡ್ತೀವಿ. ಇದರಿಂದ 100% ವರ್ಕ್ ಆಗುತ್ತೆ. ಯಾರಿಗೆ ವರ್ಕ್ ಆಗಿಲ್ಲ ಅಂದರೆ ಅವ್ರು ಧೈರ್ಯವಾಗಿ ನಮ್ಮ ಹತ್ರ ಕೇಳ್ಬೋದು ಸರ್.
ಸೊ ವೀಕ್ಷಕರೇ, ಇದೊಂದು ಪರಿಹಾರದ ಮಾರ್ಗಗಳು. ramesh sharma ಅವರು ಅವ್ರಿಗೆ ಗೊತ್ತಿರೋ ಜ್ಞಾನದಲ್ಲಿ ಅವರು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಅವ್ರದ್ದೇನು ತೊಂದರೆ ಐತೆ ಮತ್ತು ಅವ್ರ ಜೀವನ ಯಾವ ರೀತಿ ಬೆಳವಣಿಗೆ ಆಗಬೇಕು, ಆ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ಯಾವ ಥರದ್ದೊಂದು ವಸ್ತುನ ತಯಾರು ಮಾಡಿ ಅವ್ರಿಗೆ ಕೊಡಬೇಕು ನಾನು. ಸೊ ಅವ್ರು ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು, ಈ ವಿಚಾರಗಳನ್ನ ಅವ್ರು ಆಲ್ಮೋಸ್ಟ್ ಎಲ್ಲರಿಗೂ ಕೊಡ್ತಾ ಬಂದಿದ್ದಾರೆ. ಆ ಥರದ್ದವರೇ ಅದನ್ನು ತೊಗೊಂಡಾದಮೇಲೆ ಅವ್ರ ಜೀವನ ಬದಲಾಗಿರೋದು. ಸಾಕಷ್ಟು ಜನ ನಾವು ಅವರನ್ನು ಮಾತಾಡ್ಸಿದ್ದೀವಿ, ನಮ್ಮ ವಿಡಿಯೋಗಳ ಮುಖಾಂತರ ಅದನ್ನು ನಿಮ್ಮ ಗಮನಕ್ಕೂ ತೊಗೊಂಬಂದಿದ್ದೀವಿ. ಸೊ ಇದೊಂದು ಪರಿಹಾರದ ಮಾರ್ಗ, ಅವರಲ್ಲಿ ಏನೋ ಒಂದು ವಿದ್ಯೆ ಅವರು ಸಂಪಾದನೆ ಮಾಡ್ಕೊಂಡಿರೋದು, ಅದು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಕೆಲವರು ಅದನ್ನು ಬಳಸ್ಕೊಂಡಿದ್ದಾರೆ, ಅಭಿವೃದ್ಧಿ ಆಗಿದ್ದಾರೆ. ಸೊ ಸಮಸ್ಯೆಗಳಲ್ಲಿರೋರು, ತೊಂದರೆಗಳಲ್ಲಿರೋರು, ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೊಂದು ಪರಿಹಾರ ಮಾರ್ಗಗಳಂತ ಇರ್ತವೆ. ಸೊ ಅವುಗಳನ್ನ ಹುಡ್ಕೊಂಡು, ಸೊ ಅವುಗಳ ಮುಖಾಂತರ ಪರಿಹಾರ ಪಡ್ಕೊಂಡು ಜೀವನನ ಅಭಿವೃದ್ಧಿ ಮಾಡ್ಕೊಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಸಾಧ್ಯವಾದರೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.